ಅದ ಪ್ರಕಾರವಾಗಿ ಮಕ್ಕಳ ಹಿರಿಯರನ್ನ ಒಂದು ವೃದ್ಧಾಶ್ರಮಕ್ಕೆ ಸೇರಿಸುವಂತ ಒಂದು ಪದ್ಧತಿನೂ ಕೂಡ ಆಗಿದೆ. ದಯಮಾಡಿ, ಬಹಳ ಕಡಿಮೆ ಅದ ಹಳ್ಳಿಯಲ್ಲಿ, ಆದ್ರೂ ಕೂಡ ಅಂತ ಒಂದು ಸಂಸ್ಕಾರ ಬೆಳಿಬಾರ್ದು. ನಾವು ನಮ್ಮ ಮಕ್ಕಳಿಗೆ ವಿದ್ಯಾರ್ಜನೆ ಜೊತೆಯಲ್ಲಿ ಒಂದು ಒಳ್ಳೆಯ ಸಂಸ್ಕಾರವನ್ನು ಕೂಡ ನಾವು ಕೊಡ್ಬೇಕಾಗ್ತದ ಅನ್ನುವಂಥ ಮಾತನ್ನು ಇವತ್ತಿನ ದಿವಸ ಹೇಳ್ತಾ, ಯಾಕಂದ್ರೆ ನನಗಿನ್ನೂ ವಿದ್ಯೆ ವಿಷಯದಲ್ಲಿ ಬಂದಾಗ ನಾವೇನು ಭಾಳ ಕಲ್ತಿಲ್ಲ, PUC fail ಆಗಿದ್ದೀವಿ ಅಷ್ಟೇ. ಭಾಳ MBBS ಅಥವಾ ವಕೀಲರ ನಾವೇನು LLB ಎಲ್ಲ ಮಾಡಿಲ್ಲ. ಆದ್ರೂ ಕೂಡ ಶಿಕ್ಷಣದ ಮಹತ್ವ ಎಷ್ಟೈತೆ ಅನ್ನೋದು ಯಾವಾಗ ನಾವು ಶಾಲೆ ಬಿಟ್ಟು ಅವಾಗ ನಮ್ಗೆ ಅರ್ಥ ಐತೆ. ಯಾಕಂದ್ರೆ ನಾನು 5ನೇ ಕ್ಲಾಸ್ ವರೆಗೆ ಕನ್ನಡ ಮೀಡಿಯಂ ಓದ್ನು. 5ನೇ ಕ್ಲಾಸ್ ಆದ್ಮೇಲೆ ಬೆಳಗಾವಿ ಮಿಲಿಟರಿ ಸ್ಕೂಲ್ ಸೇರಿದೆ. 2 ವರ್ಷ ಇಂಗ್ಲಿಷ್ ಮೀಡಿಯಂ ಆದ್ಮೇಲೆ ಮತ್ತೆ ಓಡಿ ನಮ್ಮ ಊರಿಗೆ ಬಂದು, ಯಾಕಂದ್ರೆ ನೂರಾರು ಎಕರೆ ಜಮೀನು ಐತಿ, ಈ ಬಿಟ್ಟು ನಾವೇ ನೌಕರಿ ಮಾಡೋದೈತಿ ಅಂತೇಳಿ ಇಲ್ಲಿ ದೋಸ್ತರನ್ನ ಬಿಟ್ಟು ಹೋಗುವಂತ ಒಂದು ಮನಸ್ಥಿತಿ ನಮಗೆ ಬೆಳೆದಿಲ್ಲ. ಇಲ್ಲೇ ಬಂದ ಮೇಲೆ ಅದರ ಫಲವಾಗಿ ನಾವು PUC second ಮೇಲೆ ಫೇಲ್ ಆಗಿ ಇಲ್ಲೇ ಊರ ಊರು ಸರ್ವೆ ಮಾಡ್ಕೊತಿದ್ದೇವೆ. ಹೇಳೋ ತಾತ್ಪರ್ಯ ಇಷ್ಟ ಐತೆ, ಶಿಕ್ಷಣ ಬಹಳ ಮಹತ್ವ ಐತಿ. ಶಿಕ್ಷಣ ಜೊತೆಯಲ್ಲಿ ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರನೂ ಕೊಡ್ಬೇಕಾಗ್ತದ. ಆ ಮಕ್ಕಳನ್ನ ನಿರ್ವ್ಯಸನಿಯಾಗಿನೂ ನಾವು ನೋಡ್ಕೋಬೇಕಾಗ್ತದ. ಯಾಕಂದ್ರೆ ನಮ್ಮ ಮಕ್ಕಳ ಒಂದು ವಿದ್ಯಾವಂತರಾಗಿ ಒಂದು ಉನ್ನತ ಸ್ಥಾನದಲ್ಲಿ ಹೋಗುವಂತ ನೋಡುವಂತ ಮನೋಭಾವನೆ ಪ್ರತಿಯೊಬ್ಬ ತಾಯಿ ತಂದೆ ಇರ್ತದ. ಅದಕ್ಕಾಗಿ ಈ ನಮ್ಮ ಮಾತನ್ನ ಹೆಚ್ಚು ಕೇಳೋಕ್ಕಿಂತನೂ ನಿಜವಾಗ್ಲೂ ಆಡಳಿತ ಮಂಡಳಿ ಬಹಳ ಚಲೋ ಮಾಡಿದ್ರು. ಒಂದು ಇಬ್ಬರ ಮಂದಿ ನಮ್ಗೆ ಎಷ್ಟು.